ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನೋಡಿ ಹೂಗಳನ್ನ ತೋರಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ದಾಸವಾಳ ತುಂಬ ಚೆನ್ನಾಗಿ ಅರಳ್ಕೊಂಡಿದೆ. ನನ್ನ 3 ದಾಸವಾಳ ಗಿಡಗಳು ಸ್ವಲ್ಪ ಹಾಳಾಗಿತ್ತು, ಅದನ್ನು ನಾನು ಪರಿಹಾರ ಮಾಡ್ಕೊಂಡಿದ್ದೀನಿ. ಈ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ ಸ್ಕೇಲ್ ಇನ್ಸೆಕ್ಟ್. ಅದು ಆ ಹುಳ ಏನಾದರೂ ಒಂದು ಸರಿ ದಾಸವಾಳ ಗಿಡಕ್ಕಾದರೆ ಗಿಡ ಬೇಗ ಒಣಗೋಗ್ಬಿಡುತ್ತೆ ಫ್ರೆಂಡ್ಸ್. ನಿಮ್ಮ ಗಾರ್ಡನಲ್ಲಿ ನೀವು ಅವಾಗವಾಗ ಚೆಕ್ ಮಾಡ್ತಾಯಿರಿ, ಗಮನಿಸಿದ್ರೆ ಗೊತ್ತಾಗುತ್ತೆ. ಅದೇನಾದ್ರು ಇದ್ದರೆ ನೀವು ಅವಾಗಿಂದ ಅವಾಗಲೇ ನೀವು ಕಟ್ ಮಾಡಿ ತೆಗೆದುಬಿಡಿ ಅದನ್ನು. ಹಾಗೆಯೇ ಸೇವಂತಿಗೆ ಗಿಡದಲ್ಲಿ ಹೂಗಳು ಕೆಲವೊಂದು ಬಾಡೋಗಿತ್ತು, ಅದನ್ನೆಲ್ಲ ನಾನು ತೆಗಿತಾ ಇದ್ದೀನಿ. ಈ ರೀತಿ ತೆಗೆಯೋದ್ರಿಂದ ಗಿಡದ ಎನರ್ಜಿ ಹಾಗೆ ಉಳ್ಕೊಳುತ್ತೆ, ವೇಸ್ಟ್ ಆಗಲ್ಲ. ಹಾಗೆ ಇವತ್ತು ಇದಕ್ಕೆ ಒಂದು ಫರ್ಟಿಲೈಸರ್ ಕೊಡ್ತಾ ಇದ್ದೀನಿ ನಾನು ಎಲ್ಲ ಗಿಡಗಳಿಗೂ, ಹಾಗೆ ಈ ಗಿಡಕ್ಕೂ ಕೊಡ್ತಾ ಇದ್ದೀನಿ. ಇದು ಹೆವಿ ಫರ್ಟಿಲೈಸರ್ನ ಬಯಸುವಂಥ ಫ್ಲವರ್ಸ್ ಗಿಡದಲ್ಲಿ ಇದು ಕೂಡ ಒಂದು. ನೋಡಿ, ಹೂಗಳು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಇನ್ನೂ ಒಂದಿಷ್ಟು ಗಿಡದಲ್ಲಿ ನಾನು ಕಟ್ ಮಾಡಿದ್ದೆ, ಕಟ್ ಮಾಡಿ ತೆಗ್ದಿದ್ದೀನಿ. ಅದರಲ್ಲಿ ಸಣ್ಣ ಸಣ್ಣ ಮೊಗ್ಗು ಬರ್ತಾ ಇದೆ. ಈ ಟೈಮಲ್ಲಿ ನೀವು ಈ ಫರ್ಟಿಲೈಸರ್ನ ಕೊಡಿ. ಇದು ಸೀವಿಡ್ ಫರ್ಟಿಲೈಸರು. ಇದ್ರ ಬಗ್ಗೆ ನಾನು ಕಂಪ್ಲೀಟ್ ಆದಂಥ ಮಾಹಿತಿನ ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ, ನೀವು ಅದನ್ನು ನೋಡ್ಬೋದು. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಇದ್ರ ಬಗ್ಗೆ ಪೂರ್ತಿಯಾಗಿ ಮಾಹಿತಿ ಕೊಟ್ಟಿದ್ದೀನಿ. ಹೂವಿನ ಗಿಡಗಳಿಗೆ ಮಾತ್ರ ಅಲ್ಲ, ತರಕಾರಿ ಗಿಡ, ಸೊಪ್ಪಿನ ಗಿಡ, ಹಾಗೆ ಹೂವಿನ ಗಿಡ, ಹಣ್ಣಿನ ಗಿಡ ಎಲ್ಲದಕ್ಕೂ ಈ ಒಂದು ಲಿಕ್ವಿಡ್ ಫರ್ಟಿಲೈಸರ್ ತುಂಬಾ ಒಳ್ಳೆಯದು. ಸದ್ಯಕ್ಕೆ ನನಗೆ ಲಿಕ್ವಿಡ್ ಫರ್ಟಿಲೈಸರ್ನ ಮಾಡೋಕ್ಕೆ ಟೈಮ್ ಇರಲಿಲ್ಲ, ಹಾಗಾಗಿ ನಾನು ಈ ಸೀವಿಡ್ ಫರ್ಟಿಲೈಸರ್ನ ಯೂಸ್ ಮಾಡ್ತಾಯಿದ್ದೀನಿ. ಇದು ಏನಂದರೆ ಇನ್ಸ್ಟಂಟಾಗಿ ಆಗುವಂಥದ್ದು ಫರ್ಟಿಲೈಸರು. ನಾನು ನನ್ನ ಹತ್ರ ಫರ್ಟಿಲೈಸರ್ ಇಲ್ಲ ಅಂದಾಗ ನಾನು ಇದನ್ನು ಯೂಸ್ ಮಾಡ್ತೀನಿ, ಅಲ್ಲಿ ತನಕ ಇದನ್ನು ನಾನು ಯೂಸ್ ಮಾಡಲ್ಲ. ಹಾಗೆ ನಾನು ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ ದಾಸವಾಳ ಗಿಡದ್ದು, ಅದಕ್ಕೂ ಕೂಡ ನಾನು ಇವತ್ತು ಫರ್ಟಿಲೈಸರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಆ ವಿಡಿಯೋನ ಮೊನ್ನೆನೇ ಮಾಡಿದ್ದು. ಫಂಗಿಸೈಡ್ನ ಅದಕ್ಕೆ ಹಾಕಿದ್ದೆ. ಈಗ ನಾನು ಅದಕ್ಕೆ ಲಿಕ್ವಿಡ್ ಫರ್ಟಿಲೈಸರ್, ಈ ಸೀವೀಡ್ ಫರ್ಟಿಲೈಸರ್ನ ಹಾಕ್ತಾಯಿದ್ದೀನಿ. ಅದು ಕೂಡ ತುಂಬಾ ಒಳ್ಳೆಯದು ದಾಸವಾಳ ಗಿಡಕ್ಕೆ. ಹೂಗಳು ತುಂಬ ಚೆನ್ನಾಗಿ ಬರುತ್ತೆ, ಕಲರ್ ಚೆನ್ನಾಗಿ ಬರುತ್ತೆ, ಸೈಜಲ್ಲಿ ಚೆನ್ನಾಗಿರುತ್ತೆ, ಆ ರೀತಿಯಾಗಿರುತ್ತೆ. ಹಾಗೆ ನಾನು ಅರಿಶಿನ ಬೆಳೆದಿದ್ದು ವಿಡಿಯೋ ಕೂಡ ಹಾಕಿದ್ದೆ, ಯಾರು ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ. ನೋಡಿ, ಅರಿಶಿನ ಏನು ಮಾಡಿದ್ದೀನಿ ಅಂದರೆ ಎಲ್ಲ ಕ್ಲೀನಾಗಿ ತೊಳ್ಕೊಂಡು ನಾನು ಪುಡಿ ಮಾಡೋಕ್ಕೆ ಸ್ವಲ್ಪ ತೆಗ್ದಿದ್ದೀನಿ. ಹಾಗೆ ಒಂದಿಷ್ಟು ಕೆಲವೊಂದು ರೆಸಿಪಿಗೆ ಅಂತ ಹೇಳಿ ತೆಗ್ದಿದ್ದೀನಿ. ಇನ್ನೊಂದಿಷ್ಟು ನಾನು ಬೆಳೆಯೋದಕ್ಕೆ ಬೇರನ್ನು, ಚೆನ್ನಾಗಿರೋ ಬೇರನ್ನು ಕೂಡ ತೆಗ್ದಿಟ್ಟಿದ್ದೀನಿ. ನೋಡಿ, ಇದನ್ನು ಪುಡಿ ಮಾಡ್ತಾಯಿದ್ದೀನಿ ನಾನು. ಒಂದು ಪುಟ್ಟಿನಲ್ಲಿ ಒಂದು 2 kg ಅಷ್ಟು ಅರಿಶಿನ ನಾನು ಪುಟ್ಟಿನಲ್ಲಿ ಇಟ್ಕೊಂಡಿದ್ದೆ. ಅದನ್ನು ನಾನು ಈ ರೀತಿಯಾಗಿ ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಾಂದರೆ ನಿಮಗೆ ಯಾವ ರೀತಿ ಅನುಕೂಲನೋ ಆ ರೀತಿ ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ತೆಳ್ಳಗೆ ಕಟ್ ಮಾಡ್ಕೋಬೇಕು, ಬಿಸಿಲಿಗೆ ಒಣಗಬೇಕು, ಆ ರೀತಿಯಾಗಿ ನೀವು ಕಟ್ ಮಾಡಿ ಇಟ್ಕೊಳ್ಳಿ.
ಆಮೇಲೆ ಈ ಅರಿಶಿನ ಬೇರೆ ಏನಿದೆಯಲ್ಲ ಕಪ್ಪಂದು, ಅದನ್ನು ಸಪ್ರೇಟಾಗಿ ನಾನು ಪೌಡ್ರ್ ಮಾಡ್ಕೋತೀನಿ. ಯಾಕಂದರೆ ಅದು ಕಲರ್ ಚೇಂಜ್ ಆಗುತ್ತೆ. ಹಾಗಾಗಿ ನೋಡಿ, ನಾನು ಈ ರೀತಿಯಾಗಿ ತೆಳ್ಳಗೆ ಹೆಚ್ಕೋತಾ ಇದ್ದೀನಿ. ನಿಮಗೆ ತೆಳ್ಳಗೆ ಹೆಚ್ಕೊಳಕ್ಕಾಗಲ್ಲ ಅನ್ನೋದ್ರು ನೀವು ಚಿಪ್ಸ್ ಮಾಡೋ ಮಣೆ ಇರುತ್ತಲ್ಲ, ಅದರಿಂದ ಕೂಡ ನೀವು ಹೆಚ್ಕೋಬೋದು. ನಾನು ಈ ರೀತಿಯಾಗಿ ಹೆಚ್ಕೋತಾ ಇದ್ದೀನಿ. ಈ ರೀತಿ ಹೆಚ್ಕೊಳೋದ್ರಿಂದ ಬೇಗ ಒಣಗುತ್ತೆ, ನಿಮಗೆ ಪುಡಿ ಮಾಡ್ಕೊಳಕ್ಕೆ ಅನುಕೂಲ ಆಗುತ್ತೆ. ಈಗ ತುಂಬ ಬಿಸಿಲಿರಲ್ಲ, ಹಾಗಾಗಿ ನೀವು ಆದಷ್ಟು ತೆಳ್ಳಗೆನೇ ಹೆಚ್ಕೊಳ್ಳಿ. ಇದು ಹೆಚ್ಕೊಳೋದು ನಿಮಗೆ ತೊಂದರೆ ಅಂತ ಅನಿಸಿದ್ರೆ ನೀವು ಚಿಪ್ಸ್ ಮಣೆಯಿಂದ ನೀವು ಅದನ್ನು ಚಿಪ್ಸ್ ಮಣೆಯಲ್ಲೇ ನೀವು ತುರ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನಾನು ಹಬೆನಲ್ಲಿ ಕುದಿಸಲ್ಲ, ಅದೇ ರೀತಿಯಾಗಿ ಚಿಪ್ಸ್ ಮಣೆಯಿಂದನೇ ತೆಗೆದ್ಬಿಟ್ಟು ಈ ರೀತಿ ಒಣಗಕ್ಕೆ ಇಟ್ಬಿಡ್ತೀನಿ. ಕೆಲವೊಬ್ಬರು ತುರಿತಾರೆ, ಕೆಲವೊಬ್ಬರು ಹಬೆನಲ್ಲಿ ಬೇಯಿಸ್ಬಿಟ್ಟು ಹೆಚ್ಚ್ತಾರೆ. ಬಟ್ ನಾನು ಇದೇ ರೀತಿಯಾಗಿ ಪೌಡ್ರ್ ಮಾಡೋದು. ಇದನ್ನು ಕೂಡ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ಯಾರಾದ್ರು ನೋಡಿಲ್ಲ ಅಂದರೆ ಚೆಕ್ ಮಾಡಿ ನೋಡಿ. ಇದರಲ್ಲಂತೂ ತುಂಬಾ ಸಣ್ಣಕ್ಕೆ ಹೆಚ್ಚುತ್ತೆ, ಬೇಗ ಒಣಗುತ್ತೆ. ಇದರಲ್ಲಿ ನಾವು ಬಿಸಿಲಿಗಿಟ್ಟಾಗ ಒಂದೆರಡು ದಿನದಲ್ಲೇ ಒಣಗಿಬಿಡುತ್ತೆ. ಹಾಗಾಗಿ ಎರಡೂ ಥರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಿಮ್ಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಒಟ್ಟು 4 kg 800 gram, ಸಾರಿ 3 kg 800 gram ಬಂದಿದೆ. ಅದರಲ್ಲಿ ನಾನು 2 kg ಮಾತ್ರ ನಾನು ಪೌಡ್ರ್ ಮಾಡ್ತಾಯಿದ್ದೀನಿ. ಇನ್ನು ಉಳಿದಿದ್ದನ್ನು ಒಂದು ಸ್ವಲ್ಪ ನಾನು ಬೇರು ನೆಕ್ಸ್ಟ್ ಫೆಬ್ರವರಿನಲ್ಲಿ ಪಾಟ್ಗೆಲ್ಲ ಇಡೋಕ್ಕೆ ಅಂತ ತೆಗಿತಾ ಇದ್ದೀನಿ. ಇನ್ನೊಂದಿಷ್ಟನ್ನು ನಾನು ರೆಸಿಪೀಸ್ಗೆ ಅಂತ ಎತ್ತಿಡ್ತಾ ಇದ್ದೀನಿ. ಇದರಿಂದ ಪಲ್ಯ ಮಾಡ್ತಾರೆ ಮತ್ತು ಉಪ್ಪಿನಕಾಯಿ ಅದೆಲ್ಲ ಮಾಡ್ತಾರೆ. ನಾನು ಅದನ್ನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸು. ನೀವು ಅಕಸ್ಮಾತ್ ನಿಮಗೆ ಈ ಟೈಮಲ್ಲಿ ನಿಮಗೆ ಮಾರ್ಕೆಟಲ್ಲೂ ಕೂಡ ಸಿಗುತ್ತೆ, ತೊಗೊಂಡು ಬಂದು ಒಂದು ಸರಿ ಆ ರೆಸಿಪಿಗಳನ್ನ ಮಾಡಿ ನೋಡಿ. ಈಗ ಚಳಿಗಾಲ ಆಗಿರೋದ್ರಿಂದ ಇದರದ್ದು ಉಪ್ಪಿನಕಾಯಿ ಆಯಿತು ಮತ್ತು ಪಲ್ಯ ಆಯಿತು, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ, ಹೆಲ್ತ್ಗೆ ತುಂಬ ಒಳ್ಳೆಯದಾದಂಥ ಅರಿಶಿನ ಇದು. ಹಾಗಾಗಿ ನೀವು ಆದಷ್ಟು ಇದನ್ನು ಬಳಸಿ ಅಂತ ಹೇಳ್ತೀನಿ. ನೋಡಿ, ಇಷ್ಟೊಂದಾಗಿದೆ. ಈಗ ನಾನು ಇದನ್ನು ಬಿಸಿಲಿಗೆ ಒಣ ಹಾಕ್ಬಿಟ್ಟು ಒಣಗಿದ ಮೇಲೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಮಾಡಿ ತೋರಿಸ್ತೀನಿ. ಸದ್ಯಕ್ಕೆ ನಾನು ಒಂದಿಷ್ಟು ತೆಗ್ದಿದ್ದೀನಲ್ಲ, ಅದನ್ನು ನೆಕ್ಸ್ಟ್ ರೆಸಿಪೀಸ್ನ ನಿಮಗೆ ತೋರಿಸ್ತೀನಿ ನಾನು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.